ಇವರ ಹೆಸರು ಜೆರಾರ್ಡ್ ಟವರ್. ಇವರು ಪ್ರತಿಭಟನೆಗಿಳಿದಿದ್ದಾರೆ. ಇವರ ಪ್ರತಿಭಟನೆಯ ಉದ್ದೇಶ ರಸ್ತೆ ಬದಿಯಲ್ಲಿರುವ ಮರಗಳ ಗೆಲ್ಲುಗಳನ್ನು ಕಡಿಯಿರಿ, ಮರದ ಟೊಂಗೆಗಳು ಇರುವುದರಿಂದ ವಿದ್ಯುತ್ ತಂತಿಯಿಂದ ಹರಿಯುವ ವಿದ್ಯುತ್ ಪ್ರವಾಹ ಹಲವು ಜನರನ್ನು ಬಲಿ ತೆಗೆದುಕೊಳ್ತಾ ಇದೆ. ಹೀಗೆ ಸಾಮಾಜಿಕ ಕಳಕಳಿಯೊಂದಿಗೆ ಇವರು ಕೂತಿರುವುದು ಒಬ್ಬ ಪುರೋಹಿತನಾಗಿ, ಕ್ರಿಶ್ಚಿಯನ್ ಜೆರಾರ್ಡ್ ಟವರ್ ಪುರೋಹಿತನಾಗಿ ಕೂತಿದ್ದಾರೆ. ಅಲ್ಲಿ ಮುಸ್ಲಿಂಗೆ ಸಂಬಂಧಪಟ್ಟ ಕೆಲವು ಫೋಟೋಗಳನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಅಂದರೆ ನಾನು ಎಲ್ಲ ಧರ್ಮದವರನ್ನು ಪ್ರಾರ್ಥಿಸ್ತಾ ಇದ್ದೇನೆ, ದಯವಿಟ್ಟು ನನ್ನ ಕಳಕಳಿಯನ್ನು ಕೇಳಿ ಎಂಬುದು ಇವರ ಆಗ್ರಹ.
ಜನರು ಪ್ರತಿಯೊಬ್ಬರು ಅವರವರ ದೇವರ ಹತ್ರ ಮಾತ್ರ ಮಾತಾಡ್ತಾರೆ. ಆದರೆ ಡಿಪಾರ್ಟ್ಮೆಂಟ್ಗಳ ಬಗ್ಗೆ, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಯಾರೂ ಧ್ವನಿ ಎತ್ತುವುದಿಲ್ಲ. ಮೊನ್ನೆ ನೋಡಿದ್ದೇವೆ, ಪೊಲೀಸ್ನವರು ಹೊಂಡ ಮುಚ್ಚುತ್ತಾರೆ. ನಾಳೆ ನಾಡ್ದು 1,000 ಕೋಟಿ ರೂಪಾಯಿ ಅನುದಾನ ಬಂದ ನಮ್ಮ ನಗರ ಪಾಲಿಕೆ ಪೊಲೀಸ್ನವರಿಗೆ ಹೇಳಲಿಕ್ಕೆ ಉಂಟು, ನೀವು ಮರ ಹತ್ತಿ ಮತ್ತು ಗೆಲ್ಲು ತೆಗೀರಿ ಅಂತೇಳಿ. 4 ಮಂದಿ ಪ್ರಾಣ ಕಳ್ಕೊಂಡ್ರು ಆ ವಿದ್ಯುತ್ ತಂತಿಗಳು ತಾಗಿ. ಒಂದು ಮರದ ಗೆಲ್ಲು ದೊಡ್ಡದು ಕರಂಗಲ್ಪಾಡಿಯಲ್ಲಿ 2 ವಾಹನದ ಮೇಲೆ ಬಿದ್ದು 5 ಲಕ್ಷ ರೂಪಾಯಿ 2 ವಾಹನಕ್ಕೆ ಡ್ಯಾಮೇಜ್, ಅದಕ್ಕೆ ನಷ್ಟ ಆಯಿತು. ಅದರ ಜೊತೆಯಲ್ಲಿ ಒಂದು ರಿಕ್ಷಾದ ಮೇಲೆ ಕೂಡ ಮೊನ್ನೆ ಒಂದು ಗೆಲ್ಲು ಬಿದ್ದಿದೆ. ಏನ ಪ್ರಾಣಾಪಾಯದಿಂದ ಆ ರಿಕ್ಷಾ ಚಾಲಕ ಅವರು ಬದುಕಿದ್ದಾರೆ. ನಗರದ ಒಳಗೆ ಇರುವ 30 ವಾರ್ಡಿದ್ದು ತೆಗೆದರೆ ಸಾಕು, ನಮಗೆ 60 ವಾರ್ಡ್ ಇದೆ. ಆ ಅಪಾಯ ಇರುವಂಥ ಗೆಲ್ಲುಗಳನ್ನು ಒಮ್ಮೆ ತೆಗಿಸಲಿ. ಯಾಕಂತೇಳಿದರೆ ಕಣ್ಣ ಮುಂದೆ ನಾವು ನೋಡಿದ್ದೇವೆ, ಅಂಕೋಲ ಗಿಂಕೋಲ ಎಲ್ಲ ಕಡೆ Karnataka ದಲ್ಲಿಯೇ ಎಷ್ಟೋ ಘಟನೆಗಳಾಗಿವೆ. ಇದನ್ನು ನಿರ್ಲಕ್ಷ್ಯ ವಹಿಸುವುದು ಬೇಡ. ತಾವು ಕೋಟಿ ಕೋಟಿ ಬಂದದರಲ್ಲಿ ಲಕ್ಷ ರೂಪಾಯಿ ಹಣ ಖರ್ಚು ಮಾಡ್ತೀರಿ. ಯಾಕಂತೇಳಿದರೆ ನಿಮ್ಮ ಕಿಸೆ ತುಂಬಿಸುವಗೋಸ್ಕರ. ನಾನು 18 ವಯಸ್ಸಿನಿಂದ 20 ವಯಸ್ಸಿನಿಂದ ಕಾರ್ಪೊರೇಟರ್ನವರನ್ನು ನೋಡಿದ್ದೇನೆ. ಅವರ ಶ್ರೀಮಂತಿಕೆನೇ ಮೇಲೆ ಹೋಗಿದೆ ಅಲ್ಲದೆ ಜನರಿಗೆ ಏನೂ ಇವತ್ತು ಪ್ರಯೋಜನ ಆಗಿಲ್ಲ. ಬಾಕಿಯ 25% ಕೆಲಸಗಳು ಮಾತ್ರ ಜನ ಮೆಚ್ಚುಗೆ ಆಗಿದೆ. 75% ಕೆಲಸಗಳಲ್ಲಿ ಆ ಕಾಮಗಾರಿಗಳಲ್ಲಿ ಇವರ ಕಿಸೆ ಮಾತ್ರ ತುಂಬಿದೆ ಅಂತೇಳಿ ನಾನು ಹೇಳ್ತೇನೆ. ನೇತ್ರಾವತಿ ತಿರು ಅಲ್ಲಿ ನೇತ್ರಾವತಿ ರಿವರ್ ಪ್ರಾಜೆಕ್ಟ್ ಅಂತೇಳಿ ಒಂದು ಪ್ರಾಜೆಕ್ಟ್ ಆಗ್ತದೆ ಸ್ಮಾರ್ಟ್ ಸಿಟಿ ಯೋಜನೆ ಕೆಳಗಡೆ. ಅದಕ್ಕೆ 2.5 ಕಿಲೋಮೀಟರ್ ಉದ್ದಕ್ಕೆ 70 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಆದರೆ ನಗರದ ಒಳಗೆ ಹೊಂಡ ಮುಚ್ಚುವ ಇವರಿಗೆ ಗತಿ ಇಲ್ಲ. ನಗರದ ಒಳಗೆ ಶೌಚಾಲಯಗಳಿಲ್ಲ. ಗಂಡಸರು ಎಲ್ಲಿಯೇ ಹೋಗ್ತಾರೆ. ಇವತ್ತು ಲಕ್ಷಾನುಗಟ್ಟಲೆ ಜನಸಂಖ್ಯೆ Mangalore ನಗರದಲ್ಲಿದೆ. ಆದರೆ ಮಹಿಳೆಯರು ಎಲ್ಲಿ ಹೋಗಬೇಕು? ಇವತ್ತು ಕನಿಷ್ಠ ಜನರಿಗೆ ಬೇಕಾದದ್ದು ಮಿನಿಮಮ್ ಒಂದು ನಗರ ಪಾಲಿಕೆ ನಮಗೆ ಕೊಡಬೇಕಾದಿತ್ತು ಶೌಚಾಲಯಗಳು ಮತ್ತು ರಸ್ತೆಗೆ ನಾಮಫಲಕಗಳು. ಇವತ್ತು ಜನರು ಬಂದು ESI ಆಸ್ಪತ್ರೆ ಎಲ್ಲಿ ಅಂತೇಳಿ ಹುಡುಕುತ್ತಾರೆ, ಕದ್ರಿ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕಂತೇಳಿ ಕೇಳ್ತಾರೆ ಅಂತೇಳಿ ಹೇಳುವಾಗ, ವೆನ್ಲಾಕ್ ಆಸ್ಪತ್ರೆಗೆ ನಾವು ಯಾವ ಕಡೆ ಹೋಗ್ಬೇಕಂತೇಳಿ ಕೇಳ್ತಾರೆ ಅಂತೇಳಿ ಹೇಳುವಾಗ ರಸ್ತೆಗಳಿಗೆ ನಾಮಫಲಕ ಇಲ್ಲ.
ಇವರದೇ ಕಥೆ ಏನಾಗಿದೆ ಹೇಳಿದರೆ, ಆಡಳಿತದು ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು, ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು. ದಯವಿಟ್ಟು ನೀವು ಹೊರಗೆ ಶೃಂಗಾರ ಮಾಡಿ ದೇವರ ಶಾಪವನ್ನು ನೀವು ಪಡೆಯಬೇಡಿ. ನನಗೆ ಗೊತ್ತುಂಟು, Mangalore ಲ್ಲಿ ಈ ಲೂಟಿದ ಹಣದಿಂದ ಯಾರಿಗೆ ಯಾವ ರೀತಿಯಲ್ಲಿ ದೇವರು ಶಿಕ್ಷೆ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಹತ್ರ ರುಜುವಾತಿದೆ. ನಾನು ಹೇಳಿದ ಇಲ್ಲಿಯ ಹೇಳಿಕೆಗಳನ್ನು ಪುನಃ ನಾನು ಹೇಳುತ್ತೇನೆ. 3 ಪವಿತ್ರ ಪುಸ್ತಕಗಳ ಮೇಲೆ ಕೈಯಿಟ್ಟು ನಾನು ಪ್ರಮಾಣ ಮಾಡಿ ಹೇಳಲು ಇವತ್ತು ಸಿದ್ಧ.